ಬಿಲ್ಕಿಸ್ ಬಾನು ಕೇಸ್ ಸತ್ಯ ಹೇಳ್ಬೇಕಾದ್ರೆ ನನಗೆ ನನ್ನ ಪ್ರಕಾರ ಬಿಲ್ಕಿಸ್ ಬಾನುಗೆ ನ್ಯಾಯ ಸಿಕ್ ಕೊಡ್ತೀವಿ ಅಂತ ಹೇಳೋದು ಖಂಡಿತ ಸಾಧ್ಯನೇ ಇಲ್ಲ ಈ ಜನ್ಮಕ್ಕೆ. ನಾನು ನನ್ನ ಒಂದು ಈ ಮಾರ್ಕ್ಸ್ವಾದಕ್ಕೆ ಪ್ರವೇಶಿಕೆಯನ್ನು ಹೇಳ್ತಾ ಫೆಮಿನಿಸಮ್ ಬಗ್ಗೆ ಮಾತಾಡ್ಕೊಂಡು ಹೋಗ್ತೀನಿ ಅಂತ ಯೋಚನೆ ಮಾಡಿದೆ. ನೈನ್ಟೀನ್ ಸೆವೆಂಟಿ ಫೈವ್ ನಾನು ಅಷ್ಟರೊಳಗೆ ನಾನು ಪಿ ಎಚ್ ಡಿ ಮಾಡ್ತಾ ಇದ್ದೆ ಯೂನಿವರ್ಸಿಟಿ ಆಫ್ ಮೈಸೂರಿನಲ್ಲಿ. ಒಂದು ದೊಡ್ಡದೊಂದು ಹೋರಾಟದಲ್ಲಿ ಕೂಡ ಭಾಗಿಯಾಗಿದ್ದೆ, ನಾನೇ ಒಂದು ನನ್ನ ಹೊಡ್ಸ್ಕೊಂಡಿದ್ದೇನೆ. ಸೊ I was the ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಥರ ಇದ್ದೆ ಆ ಮೂಮೆಂಟ್ನಲ್ಲಿ. ಆ ಟೈಮಲ್ಲಿ ಬೆಂಗಳೂರಿನಲ್ಲಿ ಒಂದು ಕಾರ್ಯಾಗಾರ ಆಗಿತ್ತು. ಆ ಕಾರ್ಯಾಗಾರದಲ್ಲಿ ಮೂರು ದಿನ ನಾವು ಓದಬೇಕಾಗಿದ್ದೇನು ಅಂದರೆ ಇದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟ್ ಓದು. ಎಲ್ಲ ಬಂದು ಕೂತ್ಕೊಂಡು ಓದಕ್ಕೆ ಶುರು ಮಾಡಿದ್ವಿ ಬೆಳಿಗ್ಗಿನ ಸಾಯಂಕಾಲ ತನಕ. Three days we read communist manifesto. ತಲೆಗೆ ನನ್ನ ತಲೆಗೆ ಅರ್ಥ ಆಗಿದೆ ಇಷ್ಟೇ, ಮಾನವನ ಒಂದು ಶೋಷಣೆ ಮೂಲ ಎಲ್ಲಿದೆ ಅಂದರೆ ಅವನ ಸರ್ಪ್ಲಸ್ ವ್ಯಾಲ್ಯೂವನ್ನು ಕಿತ್ಕೋತಾ ಇದೆ ಅಲ್ವಾ ಬಂಡವಾಳಶಾಹಿ, ಅಲ್ಲಿದೆ ಅಂತ ನಂಗೆ ಅಷ್ಟೇ ತುಂಬಾನೇ ಅರ್ಥ ಆಯಿತು. ಅಫ್ಕೋರ್ಸ್ ರೆವಲ್ಯೂಷನ್ ಆಗುತ್ತೆ, ಕ್ರಾಂತಿ ಆಗುತ್ತೆ, ಕಮ್ಯುನಿಸಮ್ ಅಂದರೆ ಕ್ರಾಂತಿ ಅಂತ ಅದೊಂಥರ ತಲೆಗೆ ಎಂಟ್ರಾಯಿತು. ಇಷ್ಟು ಒಂಥರ ಆಗ ಒಂದು ರಿವಿಲೇಷನ್ ಅಂತ ಏನಿದೆ ಅಲ್ಲ, ಅದ್ಭುತ ಅಂತ ನಂಗೆ ಅನಿಸ್ತು ಆ ಮೂಮೆಂಟಲ್ಲಿ. ಅದಕ್ಕಿಂತ ಮೊದಲು ಬಹಳ ಪ್ರೋಗ್ರೆಸಿವ್ ಆಗಿದ್ವಿ ಎಲ್ಲ, ಹೌದು ನಿಜ. ಆದರೆ ಈ ಒಂದು ಅರ್ಥ ಇದೆ ಅಲ್ವಾ, ಸರ್ಪ್ಲಸ್ ವ್ಯಾಲ್ಯೂವನ್ನ ಜನಗಳ ಅಂದ್ರೆ ಕಾರ್ಮಿಕರ ಸರ್ಪ್ಲಸ್ ವ್ಯಾಲ್ಯೂವನ್ನ ಯಾವ ಥರ ಅಪ್ರೇಟ್ ಅಪ್ರೋಪ್ರಿಯೇಟ್ ಮಾಡುತ್ತೆ ಬಂಡವಾಳ, ಹೇಗೆ ಬೆಳೀತದೆ, ಅದೇ ಬೆಳೆದ ಮೇಲೆ ನೀವು ನೋಡಿದಿರಿ. ಇವಾಗ ಹೇಳಿದ್ರು ಹೈಯೆಸ್ಟ್ ಫಾರ್ಮ್ ಆಫ್ ಮಾರ್ಕ್ಸ್ ಇದು ಕ್ಯಾಪಿಟಲಿಸಮ್ is imperialism ಅಂತ ಹೇಳಿ. ಈಗ ಅದರ ಬಗ್ಗೆ ಕಾರ್ಪೊರೇಟ್ ಬಂಡವಾಳ ಯಾವ ಥರ ನಡೀತಾ ಇದೆ, ಕಾರ್ಪೊರೇಟ್ ಜೊತೆ ಕೈ ಜೋಡಿಸಿದ ನಮ್ಮ ಮೋದಿ ಸರ್ಕಾರ, ಅಂದರೆ ಅದಕ್ಕಿಂತ ಮೊದಲೇ ಶುರುವಾಗಿದೆ ಅದು, ಕೋಮುವಾದ ಯಾವ ಥರ ಇಲ್ಲಿ ಅಟ್ಟಹಾಸ ನಡೆಸ್ತಾ ಇದೆ ಅಂತ. ಮಹಿಳಾ ಚಳುವಳಿಗೆ ಹೇಳುವಾಗ ಅದೇ ಸೆವೆಂಟಿ ಫೈವ್ ನೈನ್ಟೀನ್ ಸೆವೆಂಟಿ ಫೈವ್ಗೆ ಇಡೀ ವಿಶ್ವದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ನೈನ್ಟೀನ್ ಸೆವೆಂಟಿ ಫೈವ್ ಅಂತ ಒಂದು ಮಾರ್ಚ್ ಏಯ್ಟ್ ಅನ್ನು ನಾವು ಮಾಡಬೇಕು. ಅದು ಹೌದು ನಿಜ, ಅದು ಮಾಡಬೇಕಾದ್ದು ಹೇಳ್ಕೊಂಡು ನಾವು ಅಲ್ಲಿ ಕೂಡ ಎಂಟ್ರಾದ್ವಿ. ಅಲ್ಲಿ ಕೂಡ ಬೈ ನೈನ್ಟೀನ್ ಏಯ್ಟೀಸ್ ನಾವೆಲ್ಲ ಕಲೆಕ್ಟಿವ್ ಆಗಿ ಆಟೋನಮಸ್ ವಿಮೆನ್ಸ್ ಮೂವ್ಮೆಂಟ್ ಅಂತ ಒಂದು ಇದರೊಳಗೆ ನಾವು ಎಂಟ್ರಾಗಿ ಸಮತಾ ವೇದಿಕೆ ಅಂತ ಮೈಸೂರು ಶುರು ಮಾಡಿದ್ವಿ. ಅದು ಇನ್ನು ವಿಸ್ತಾರ ಆಗ್ತಾ ಆಗ್ತಾ ಆಗ ಏನು ಕೇಳಿದ್ವಿ, ರಿಫಾರ್ಮ್ ರಿಫಾರ್ಮ್ is important ಅಂತ ಶುರುವಾಯಿತು. ರಿಫಾರ್ಮೇಷನ್ನಲ್ಲಿ ಎಲ್ಲ ಕಾನೂನುಗಳಲ್ಲಿ ಫೋರ್ ನೈಂಟಿ ಏಯ್ಟ್ ಇರ್ಬೋದು, ಅದರ ಸುತ್ತ ಬೇಕಷ್ಟು ಕಾನೂನುಗಳು ಬಂದವು. ಇದೇ ನೋಡಿ ಅಂಬೇಡ್ಕರ್ ಕೂಡ ಯಾವಾಗ ಅವ್ರದ್ದು ಒಂದು ಇದನ್ನೇ ಹೇಳಿದರು, ಕಾನೂನಿನ ಬದಲಾವಣೆ ಹೇಳಿದರು ಒಂದು ಇದರೊಳಗೆ, ಆಗ ಅವರು ರಿಸೈನ್ ಮಾಡಬೇಕಾಯಿತು ಆ ಇದಕ್ಕೆ.
ಆಗ ಅದು ಆಗ್ಲಿಲ್ಲ, he had to resign from the ಇದು. ಆದರೆ ಇವತ್ತು ಒಂದು ರೀತಿಯಲ್ಲಿ ಒಂದಷ್ಟು ಬಂಡ ಒಂದು ಒಂದಷ್ಟು ರಿಫಾರ್ಮೇಶನ್, ಆ ಥರ ಕಾನೂನು ಬದಲಾವಣೆ. ನಾವೀಗ ಕೇಳುದು ರಿಫಾರ್ಮೇಶನ್ ವರ್ಸಸ್, ಯಾಕಂದ್ರೆ ಬಂಡ್ ನಾವೀಗ ಬಂಡವಾಳ ಆಗಿರ್ಲಿ, ಇವ್ರು ಹೇಳ್ತಾ ಇರೋದು ರೆವಲ್ಯೂಷನ್ನು, ರೆವಲ್ಯೂಷನ್ ಆ್ಯಂಡ್ ರಿಫಾರ್ಮೇಶನ್ ಮಧ್ಯೆ ಒಂದು ರೀತಿಯಲ್ಲಿ ನಾವು ಸಿಕ್ಕಾಕೊಂಡಂಗೆ ಇದೆ ನಂಗೆ ಅನ್ಸುತ್ತೆ. ಈಗ ನೀವು ನೋಡ್ಕೊಂಡು ಹೋಗಿ ಇದೇ ಕಾರ್ಪೊರೇಟ್ ಬಂಡವಾಳದ ಬಗ್ಗೆ ಮಾತಾಡಿದ್ರು ಇಷ್ಟೊತ್ತು, ಅದನ್ನೇ ಸೇರಿಸ್ಕೊಂಡು ನಾನು ಮಾತಾಡಿದ್ರೆ, ಯಾವ ಕೋಮುವಾದ ಅಟ್ಟಹಾಸ, ನಾನು ಬರೀ ನೈನ್ಟೀನ್ ಟೂ ತೌಸಂಡ್ ಏಯ್ಟ್ನಿಂದ ಟೂ ತೌಸಂಡ್ ಫೈವ್ ಆನ್ವರ್ಡ್ಸ್ ಮಾತಾಡಬೇಕು ಹೇಳಬೇಕು, ಯಾಕಂದರೆ ಆ ಟೈಮ್ ಒಂದು ರೀತಿಯಲ್ಲಿ appropriation of the whole world, ಒಂದು ರೀತಿಯಲ್ಲಿ ಇದು ಬಂಡವಾಳಶಾಹಿ ವರ್ಗ, ಅಲ್ಲಿಗೆ ಇಂಪೀರಿಯಲಿಸಮ್ ಪ್ಲಸ್ ಕಾರ್ಪೊರೇಟ್ ಬಂಡವಾಳ, ಕ್ರೋನಿ ಕ್ಯಾಪಿಟಲಿಸಮ್ ಇದೆಲ್ಲ ಬಂದಿದೆ. ಹಾಗಾಗಿ ಒಂದು ರೀತಿ ನಮ್ಮ ಮಗ ದಬ್ಬಾಳಿಕೆ ನಡೆಸ್ತಾ ಇತ್ತು. ಜೊತೆಗೆ ಸೇರ್ಕೊಂಡಿದ್ದು ಕೋಮುವಾದ. ಕೋಮುವಾದ ಯಾವಾಗ ಮುಂದೆ ಬಂತ ಆವಾಗ ನಮ್ಮ ಕರ್ನಾಟಕದಲ್ಲಿ ಕೋಮುವಾದಿ ವಿರೋಧಿ ಒಂದು ಒಕ್ಕೂಟ ಮಾಡ್ಕೊಂಡ್ವಿ. ಅದು ನೈನ್ಟೀನ್ ಟೂ ತೌಸಂಡ್ ಫೈವ್ ಅದು ಟೂ ತೌಸಂಡ್ ಸೆವೆನ್. ನೀವು ಹೇಳಿದ್ರಲ್ಲ ನನ್ನ ಮೇಲೆ ಕೇಸ್ ಹಾಕಿದ್ರು ಅಂತ, ಸೊ it's a part of that only. ನಾವು we used to P U C L ಅಂದರೆ we used to go for fact finding. ಅಲ್ಲಿ ಏನೋ ಅವರಿಗೆ ಅನಿಸ್ತು ಹಾಕಬೇಕು ಅಂತ, ಯಾಕೋ ಅದು ಬಿಟ್ ಅದು ಬೇಡ ಈಗ. ಹಾಗಾಗಿ ಕೋಮುವಾದಕ್ಕೆ ನಾವು ಫಸ್ಟು ಒಂದು ರೀತಿಯಲ್ಲಿ ಸಾಮೂಹಿಕವಾಗಿ ಒಂದು ಚಳುವಳಿ ನಿರ್ಮಿಸಿದ್ದೆ. ಎಲ್ಲ ಕಡೆ ನಾವು ಕೋಮುವಾದ ವಿರೋಧಿ ಒಕ್ಕೂಟ ಮಾಡಿಕೊಂಡು, ಅದಾದ ಅದಾದ್ಮೇಲೆ ನೀವು ನೋಡಿದ್ರೆ ನಿರ್ಭಯ ಕೇಸ್ ಆಯಿತು, ಯಾವಾಗ ಡೆಲ್ಲಿನಲ್ಲಿ ರೇಪ್ ಇಶ್ಯೂ ಆಯಿತು. ಅಷ್ಟರೊಳಗೆ ನಾವು ಮಹಿಳಾ ಚಳುವಳಿಯವರು ಏನು ಮಾಡಿದರು, ಒಟ್ಟಾಗ್ಬಿಟ್ಟು ಮ ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಅಂತ ನಾವು ಫಾರ್ಮ್ ಮಾಡ್ಕೊಂಡ್ವಿ. ಟೂ ತೌಸಂಡ್ ಥರ್ಟೀನ್ ಇನ್ ಮಂಗಳೂರು, ಅದಾದಮೇಲೆ fourteen Mysuru, fifteen Bengaluru, sixteen Bijapur. ಯಾವಾಗ ನಾವು seventeen we come to five years ಆಗ್ತಾ ಇತ್ತು ಹತ್ರ ಹತ್ರ. ಓ ಏನಿದು ಮಹಿಳೆಯರೆಲ್ಲ ಬರೀ ಮಾರ್ಚ್ ಏಯ್ಟನ್ನೇ ಸೆಲೆಬ್ರೇಟ್ ಮಾಡ್ತಾರೆ, ಅವ್ರು ಯಾವುದಕ್ಕೂ ಇದು ಮಾಡ್ತಾ ಇಲ್ಲ, they are not responding ಅಂತ ಹೇಳಿ. ಲೋಕಲ್ ಲೆವೆಲ್ ರೆಸ್ ರೆಸ್ಪಾನ್ ನಾವು ಮಾಡ್ತಾ ಇದ್ವಿ, ಅಂತ ಚಳುವಳಿಗಳು ನಡೀತಾ ಇತ್ತು, ಇಲ್ಲ ಅಂತೇನಿಲ್ಲ. ಆದ್ರೆ ಈ ಕೋ ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಬರೀ ಇದು ಮಾಡ್ತದೆ ಅಂತ ನಾವು ಆಪಾದನೆ. ಅಷ್ಟರೊಳಗೆ ಅರವಿನ ಪಯಣ ಅಂತ ಶುರು ಮಾಡಿ ಇಡೀ ತಾಲೂಕ್ ಲೆವೆಲ್ಗೆ ಹೋಗಿ ಮಹಿಳೆಯರ ಬಗ್ಗೆ ಹೆಚ್ಚು ನಾವು ಪುರುಷ ಪುರುಷ ಪ್ರಧಾನ ವ್ಯವಸ್ಥೆ, ಕಾಸ್ಟ್ ಬಗ್ಗೆ, ನಮ್ಮ ಜಾತಿವಾದದ ಬಗ್ಗೆ ಈ ಥರದ ವಿಷಯಗಳನ್ನ ತಗೊಂಡು ಹೆಚ್ಚು ನಾವು ಅರಿವಿನ ಪಯಣ ಮಾಡ್ಕೊಂಡು ಹೋದ್ವಿ. ಸುಮಾರಲ್ಲಿ ಇದರೊಳಗೆ ಬೇಕಷ್ಟು ಚಾ ಟಾಪಿಕ್ಸ್, ಒಂದು ಹದಿನೆಂಟು ಇಪ್ಪತ್ತು ಟಾಪಿಕ್ ಇದೆ. ಅದೆಲ್ಲ ಪ್ರೋಗ್ರೆಸಿವ್ ಮೂಮೆಂಟಿಗೆ ಪೂರಕವಾಗಿ ನಡೀತಾ ಹೋಯ್ತು. ಇಷ್ಟಾಗುವಾಗ ಟೂ ತೌಸಂಡ್ ಏಯ್ಟೀನಲ್ಲಿ ಶುರುವಾಯಿತು ಸಂವಿಧಾನವನ್ನು ಮುಳುಗಿಸ್ಬೇಕು ಅಂತ ಮೋದಿ ಗೌರ್ಮೆಂಟು. ಆಗ ಕೂಡಲೇ ಸಂವಿಧಾನ ಓದು ಅಂತ ಒಂದು ದೊಡ್ಡ ಚಳುವಳಿ ಶುರುವಾಯಿತು. ಆಗ ನಾವು ಭಾಗಿಯಾಕೊಂಡು ಹೋದ್ವಿ. ಸಂವಿಧಾನ ಓದು ಅಂತ ಮುಗಿತಾ ಮುಗಿತಾ ಇದು ಕೋವಿಡ್ ಬಂತು, ಎಲ್ಲರೂ ಪ್ರೊಟೆಸ್ಟು ಪ್ರೊಟೆಸ್ಟು. ಯಾಕಂದ್ರೆ ಸಾಕಷ್ಟು ಇದು ರೈತರ ಮೇಲೆ ಅವರ ವಿರುದ್ಧ ಹೋರಾಟಗಳು, ಮಹಿಳೆಯರ ಮೇಲೆ ಅನ್ಯಾಯ ಬೇಕಷ್ಟು, ಕತ್ವ ಇರ್ಬೋದು, ಬೇಕಷ್ಟಿದೆ, ಅದನ್ನ ಇಷ್ಟು ಹೇಳೋಕ್ಕಾಗಲ್ಲ. ಎಲ್ಲ ನಾವು ಕೋವಿಡ್ ಟೈಮಲ್ಲಿ ನಿಂತ್ಕೊಂಡು ಪ್ರೊಟೆಸ್ಟ್ ಮಾಡೋದಂತ ಬಿಡ್ಲಿಲ್ಲ, ಪ್ರೊಟೆಸ್ಟ್ ಮಾಡ್ಕೊಂಡೇ ಹೋದ್ವಿ. ಪ್ರೊಟೆಸ್ಟ್ ಮಾಡ್ಕೊಂಡು ಇವಾಗ ಸದ್ಯಕ್ಕೆ ಇವಾಗ ನೀವು ನೋಡ್ಲಿಕ್ಕೆ ಹೋದ್ರೆ ಬಿಲ್ಕಿಸ್ ಬಾನು ಕೇಸು, ಬಿಲ್ಕಿಸ್ ಬಾನು ಕೇಸ್ ಸತ್ಯ ಹೇಳ್ಬೇಕಾದ್ರೆ ನನಗೆ ನನ್ನ ಪ್ರಕಾರ ಬಿಲ್ಕಿಸ್ ಬಾನುಗೆ ನ್ಯಾಯ ಸಿಕ್ ಕೊಡ್ತೀವಿ ಅಂತ ಹೇಳೋದು ಖಂಡಿತ ಸಾಧ್ಯನೇ ಇಲ್ಲ ಈ ಜನ್ಮಕ್ಕೆ. ಯಾಕಂದ್ರೆ ಅವಳು she has lost ಹರ್, ಅವಳ ಮೇಲೆ ಅನ್ಯಾಯ ಆಗಿದೆ, ಅವಳ ಮಗುವನ್ನ ಸಾಯಿಸಿದ್ದಾರೆ ಅವಳ ಕಣ್ಣು ಮುಂದೆ, ಅವಳ ಎಂಟತ್ತು ಜನ ಮಕ್ಕಳನ್ನ ಅವರ ಇವರನ್ನ ಕುಟುಂಬದವ್ರನ್ನೆಲ್ಲ ಸಾಯಿಸಿದ್ದಾರೆ, ಅವಳಿಗೆ ಯಾವ ನ್ಯಾಯ? ಆದ್ರೆ collective conscious of the whole ಕರ್ನಾ ಇದು ಇದು ಇಂಡಿಯಾ ಇದೆ ಅಲ್ವಾ, ಅಲ್ಲಿ ಹೆಲ್ಪ್ ಆಯ್ತು. ಯಾವಾಗ ವಿ ಸುಪ್ರೀಂ ಕೋರ್ಟ್ ತನಕ ಮೊನ್ನೆ ಸುಹಾಸಿನಿ ಅಲ್ಲಿ ಇರ್ಬೋದು, ಬೇಕಷ್ಟು ಜನ ಇದ್ದಾರೆ, ಒಬ್ಬೊಬ್ರು ಹೋಗಿ ಆಗ ಆರ್ಗ್ಯೂ ಮಾಡಿ ಆ ಹನ್ನೆರಡು ಜನ ತಗೊಂಡು ವಾಪಸ್ ಹಾಕಿದ್ರಲ್ಲ ಜೈಲಿಗೆ, ಅದು ನಿಜವಾದ ಒಂದು ಕಲೆಕ್ಟಿವ್ ಕಾನ್ಷಿಯಸ್ನ ಒಂದು ಹೋರಾಟದ ಒಂದು ಫಲ ಅಂತ ನನಗೆ ಅನ್ಸುತ್ತೆ. ಆಮೇಲೆ ಇನ್ನು ಮುಂದಕ್ಕೆ ನಾವು ಹೋಗ್ ಹೋಗ್ತಾ ಹೋದ್ರೆ ಈ ಕಲೆಕ್ಟಿವ್ ಕಾನ್ಷಿಯಸ್ ಎಲ್ಲಿ ವರ್ಕ್ ಆಗ್ತಾ ಇದೆ ಅಂತ ಕೇಳಿದ್ರೆ, ನಾವು ಸುಮಾರು ಈಗ ಏನು ಇಷ್ಟು ಯಾವಾಗ ನಾವು ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರುದ್ಧ ಒಕ್ಕೂಟ ಮಾಡಿ ಹದಿಮೂರು ಡಿಸ್ಟ್ರಿಕ್ಟ್ನಲ್ಲಿ ನಮ್ಮ ಛಾಪನ್ನ ಹಾಕಿದ್ದೀವಿ ಅಂತ ಹೋಗಿದ್ದೀವಿ. ಪ್ರತಿಯೊಂದು ತಾಲೂಕಕ್ಕೆ ಹೋಗ್ಬಿಟ್ಟು ಅರಿವಿನ ಪಯಣ ಮಾಡಿ ಇಷ್ಟು ತನಕ ಮುಂದೆ ಬಂದಿದ್ದೀವಿ. ಎಲ್ಲ ಕಡೆ ಒಂದಿಷ್ಟು ನಮಗೆ ಪ್ರೋಗ್ರೆಸಿವ್ ಮೂಮೆಂಟ್ನ ಜನ ಇದ್ದಾರೆ. Maybe they are writers, they are Dalit ಹೋರಾಟಗಾರರು, ಇವರು ಲೆಫ್ಟ್ ಅದು ಎಲ್ಲ ಲೆಫ್ಟಿಸ್ಟ್ಗಳೇ, ಅಂದರೆ ಲೆಫ್ಟ್ ಮೂಮೆಂಟ್ನ ಒಂದು ನಾ ಇದನ್ನ ಪ್ರೋಗ್ರೆಸ್ ಹೇಳ್ತಾ ಇದ್ದೀನಿ. ಯಾವಾಗ ಹಾಸನ್ ಶುರುವಾಯ್ತಲ್ಲ issue, Prajwal Revanna, twenty second of ಏಪ್ರಿಲ್ಗೆ ಯಾವಾಗ ಆ ಒಂದು ವಿಡಿಯೋಗಳು ಹೊರಗೆ ಬರಕ್ಕೆ ಶುರುವಾಯ್ತು, ಅರ್ಥ ಆಗ್ಲಿಲ್ಲ ಏನ್ ನಡೀತಾ ಇದೆ, ಎಷ್ಟಿದ್ ಗಲೀಜು, ಏನ್ ನಡೀತಾ ಇದೆ ಅಂತ ತಕೊಂಡು. By twenty four April twenty four twenty five ಒಳಗೆ ಅಷ್ಟರೊಳಗೆ ನಮ್ಮ ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಒಂದು ಸೇರ್ಕೊಂಡ್ಬಿಟ್ಟು, ಇವರು ರೂಪಾ ಹಾಸನ್ ಇರ್ಬೋದು, ಹಬಿಹಾ ಭೂಮಿಗೌಡ ಇರ್ಬೋದು, ಇವರು ನಮ್ಮ ಅಖಿಲ ವಿದ್ಯಾಸಂದ್ರ ಎಲ್ಲ ಹೋಗಿ ಒಂದು ಲೆಟರ್ ಬರೆದು, ಪ್ರೊಟೆಸ್ಟ್ ಲೆಟರ್ ಬರೆದು ಸಿ ಎಮ್ಗೆ ತಲುಪಿಸ್ಬಿಟ್ರು. ಎಲ್ಲ ಗಲಾಟೆ ಮಾಡಿ ಶುರು ಮಾಡಿ ಅಷ್ಟರೊಳಗೆ ಈಗ ಥರ್ಟಿಯತ್ ಆಫ್ ಮೇ ತನಕ ಈ ವಿದಿನ್ ಒನ್ ಮಂತ್ ಆದ ಒಂದು ಪ್ರೊಟೆಸ್ಟ್ ನೋಡಿದ್ರೆ ನೀವು, ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಪ್ರೊಟೆಸ್ಟ್ ಆಗಿದೆ. ಮೈಸೂರಲ್ಲಾಗಿದೆ, ಬೆಂಗಳೂರಿನಲ್ಲಾಗಿದೆ, ಗುಲ್ಬರ್ಗದಲ್ಲಿ ಎಲ್ಲ ಕಡೆ ಆಗಿದೆ. ಪ್ರೊಟೆಸ್ಟ್ ಒಂಥರ ಹರಡ್ಕೊಂಡು ಬಂತು. It culminated ಇನ್ ಮೊನ್ನೆನ ಹಾಸನ್ದು ಚಲೋ. ಆ ಒಂದು ಮಹಿ ಇದು ಐದು ಸಾವಿರ ಆರು ಸಾವಿರ ಜನ ಬೀದಿಗೆ ಬಂದಿದ್ದಾರೆ. ಎಲ್ಲರೂ ಕೂಡ most of them are intellectuals, writers, ಇವರು ಪರಿಸರವಾದಿಗಳು ಮತ್ತೆ ರೈತರು ಎಲ್ಲರೂ ಅಲ್ಲಿದ್ದಾರೆ, along with the left movement. So this is very important, how the left is able to. Left the ನಾನು ಫುಲ್ ಅವರನ್ನೇ ಇದು ಮಾಡ್ತಾ ಇಲ್ಲ, but I am telling you it is a progressive and left democratic movement. ಆಗ ನಂಗೊಂದು ಮನ್ಸಿಗಂತೂ ನಿಜ, ವೇದಿಕೆ ಮೇಲೆ ಬರ್ತಿರೋ ಬಿಡ್ತಿರೋ ಅದು ಬೇರೆ ವಿಚಾರ, ಯಾಕಂತ ಕರ್ದಿ ಅದೇ ಸ್ವಲ್ಪ ಗಲಾಟೆ ಆಗಿದೆ, ಅವ್ರನ್ನ ಕರ್ದಿಲ್ಲ ಇವ್ರನ್ನ ಕರ್ದಿಲ್ಲ, ಅದೆಲ್ಲ ಇದ್ದದ್ದೇ ವಿಚಾರಗಳು. ಅಷ್ಟು ದೊಡ್ಡದೊಂದು ಸಮಾವೇಶ ಮಾಡುವಾಗ. ಆದ್ರೆ ನನಗೇನ್ ಅನ್ಸಿದ್ದು, Democracy has matured to some extent. ಇಷ್ಟರ ಮಟ್ಟಿಗೆ ನಾವು ಕರ್ನಾಟಕದಲ್ಲಿ we could within a month we can do all these things ಅಂತ ಹೇಳಿದರೆ democracy has matured and it is not because of simple ಇದು ಆ ಒಂದು ಕಾರ್ಪೊರೇಟ್ ಬಂಡವಾಳದ ಒಂದು ಇದು ನಮ್ಮ ತಲೆ ಮೇಲೆ ಕೂತಿದೆ. ಮತ್ತೆ ನಾವು ಮೊನ್ನೆ ಟಿ ಎಸ್ ವೇಣುಗೋಪಾಲ್ ಒಂದು ಫ್ರೈಡೇ ಫೋರಮ್ ಅಂತ ಮಾಡ್ಕೊಂಡಿವಿ. ಫ್ರೈಡೇ ಫೋರಮ್ನಲ್ಲಿ ಒಂದು ಡಿಸ್ಕಷನ್ ಆಯಿತು, ಈ ಅಸಮಾನತೆಯ ಮೂಲ ಯಾವುದು ಅಂತ ಹೇಳಿ ತಿಳ್ಕೊಳ್ಳೋಕ್ಕೋಸ್ಕರ. ಅದು ಅವರು ಒಂದು ಒಂದು ಅದರ ಬಗ್ಗೆ ಒಂದು ಮಾತಾಡಿದರು. ಅಸಮಾನತೆಯ ಮೂಲದ ಬಗ್ಗೆ ಮಾತಾಡ್ತಾ ಆರ್ಥಿಕತೆ ಅಂದರೆ ಟ್ಯಾಕ್ಸ್, ಟ್ಯಾಕ್ಸೇಷನ್ ಯಾವ ಥರ ನಡೀತಾ ಇದೆ ಅಂತ ಅಲ್ಲಿ ನೋಡಿ. ಆ ಇಡೀ article has come in your ಹಸತು ಇದರಲ್ಲಿ ಬಂದಿದೆ ಟಿ ಎಸ್ ವೇಣುಗೋಪಾಲ್ದು. ಅಲ್ಲಿ ನೋಡಿ ನಿಮ್ಗೆ ಅರ್ಥ ಆಗತ್ತೆ, ಇಡೀ ಬಂಡವಾಳಶಾಹಿ ವ್ಯವಸ್ಥೆ ಪಾವರ್ಟಿಯನ್ನ, ಬಡತನವನ್ನ ಸಾಂಸ್ಥೀಕರಣ ಮಾಡ್ತಾ ಇದೆ. ಸೊ ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾದ್ರೆ ಪುನಃ ನಾವು ವಾಪಸ್ ಹೋಗ್ಬೇಕಾಗಿದ್ದು ಬಂಡವಾಳಶಾಹಿ ವ್ಯವಸ್ಥೆ, ಈ ಎಲ್ಲ ಪುಸ್ತಕಗಳ ಹಿಂದೆ ನಾವು ಹೋಗ್ಬೇಕಾಗತ್ತೆ. ಸೊ ನನಗೆ ಈಗ ಅನ್ಸಿದ್ದು ನಮ್ಮ ಮುಂದಿನ ಹೋರಾಟ ಹೇಗಿರಬೇಕು, ನಾವೆಲ್ಲ ಹೋರಾಟಗಾರರು, ನಮ್ಮ ಮುಂದಿನ ಹೋರಾಟಕ್ಕೆ ಈ ಒಂದಿಷ್ಟು ದೊಡ್ಡ ಡೆಮೊಕ್ರೆಟಿಕ್ ಫೋರ್ಸ್ ನಮ್ಮ ಮುಂದೆ ಕಣ್ಣು ಮುಂದೆ ಬಂದಿದೆ ಅಲ್ವಾ, ಅವರ ಮಧ್ಯೆ ನಾವು, ನನಗಷ್ಟೇ ನನ್ನಂಥ ಆಕ್ಟಿವಿಸ್ಟ್ಗಳಿಗೆ, ಸೈಂಟಿಸ್ಟ್ ಆಗಿರ್ಬೋದು, ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ದವರಿಗೆ, ಆರ್ಟಿಸ್ಟ್ಗಳಿಗೆ ಜಸ್ಟ್ ಮಿಗಿತೈ ಮೌಲ್ಯವನ್ನು ಹೇಳ್ಕೊಡಿ, how you are looted ಅಂತ ಹೇಳ್ಬಿಡಿ. I think that itself is revolutionary our thoughts. ಹಾಗಾಗಿ ನಂಗನ್ಸುತ್ತೆ ಈ ಬಂಡವಾಳ ಈ ಕನ್ನಡದಲ್ಲಿ ಬಂದ ಕನ್ನಡ ಬಹಳ ಒಂದು ಉಪಯುಕ್ತ. ಇಂಗ್ಲೀಷ್ನಲ್ಲಿ ಓದೋದು ಕಷ್ಟ ಆಗತ್ತೆ, ಅರ್ಥನೂ ಆಗೋದಿಲ್ಲ ಸ್ವಲ್ಪ. ನಾನು ಓದಿಲ್ಲ ಬಂಡವಾಳವನ್ನ, ನಾನು ಓದಿರೋದು ಬರೀ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ, ಆ ಕಡೆ ಈ ಕಡೆ ಸ್ವಲ್ಪ ಓದಿದ್ದೇನೆ, ಎಂಗಲ್ಸ್ ಓದ್ಕೊಂಡಿದ್ದೇನೆ ಹೊರತು ಬಂಡವಾಳ ಕೈ ಹಾಕೇ ಇಲ್ಲ. ಆದ್ರೆ ಅರ್ಥ ಆಗಿದೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, because I am an activist. ಇಷ್ಟು ಹೇಳ್ತಾ ಈ ಒಂದು ಈ ಆಕ್ಟಿವಿಸಮ್ನಿಂದ ಬಂದಿರೋ ಫೋರ್ಸಸ್ ಇದೆ ಇಲ್ಲ, ಡೆಮೊಕ್ರೆಟಿಕ್ ಫೋರ್ಸಸ್, ಅವರನ್ನು ನಾವೀಗ ನಮ್ಮೊಳಗೆ ಸೇರಿಸ್ಕೋಬೇಕಾಗಿದೆ. Left should lead the movement. The cadre development programme ನಾವು ಮಾಡ್ಕೊಂಡು ಹೋಗೋದೇ ಇದ್ರೆ ನಮ್ಮಲ್ಲಿದೆ ಗೊತ್ತು ನನಗೆ, ಎಲ್ಲ ಪಾರ್ಟಿಗಳಲ್ಲಿ ಎಲ್ಲರೂ ಕೂಡ they have got the women's wing, have got the ರೈತರ wing, they have got the Dalit wing, Dalit Sangharsh Samiti, ಎಲ್ಲರೂ ನಾವು ಒಟ್ಟಾಗಿ ಸೇರಿಸ್ಕೋಬೇಕಾಗಿದೆ. We have to go unitedly against this corporate communal. ಯಾಕಂದ್ರೆ ನಾನು ಕಮ್ಯುನಲ್ ಹೇಳ್ತಾ ಇದ್ದೀನಿ, ಭಯಂಕರ ಈ ಕಮ್ಯುನಲಿಸಮ್ ನಮಗೆ ಕಾರ್ಪೊರೇಟ್ ಕಣ್ಣಿಗೆ ಕಾಣಲ್ಲ, ನ್ಯೂ ಲಿಬರಲ್ ಕಾರ್ಪೊರೇಟ್ ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ. ಏನೋ ಬರ್ತಾರೆ, ಹಾ ಇದು ತಗೋತಾರೆ ಒಂದಿಷ್ಟು, they take away all your property and you become, ಹೇಳ್ತಾ ಇದೀವಿ ನಾವೀಗ ಮೈಸೂರು ಬ್ಯಾಂಗ್ಳೂರು ಕಾರಿಡಾರ್ನಲ್ಲಿ ಆ ಪಕ್ಕದವರೆಲ್ಲ ಹೋಟ್ಲ್ ಮುಚ್ಚೋಗಿದೆ, ಒಂದು ನಾಲ್ಕು ಹೋಟ್ಲು ಉಳ್ಕೊಂಡಿದೆ. So this is monopolising process ಅಂತ ಹೇಳಿ. ಹಾಗಾಗಿ ನಮ್ಮ the task before us is to ನಾವೇನು ಮಾಡ್ಬೇಕಂದ್ರೆ, ನಾವು ಖಂಡಿತ ಈ ಎಲ್ಲ ಫೋರ್ಸಸ್ ಮಧ್ಯ ಈ ಬಂಡವಾಳಶಾಹಿ ವ್ಯವಸ್ಥೆಯ ಹೇಗೆ ಅದು ಮುಂದೆ ಹೋಗ್ತದೆ ಅಂತೇಳಿ ಅದರ ಬಗ್ಗೆ ನಾವು ಸ್ವಲ್ಪ ಜಾಸ್ತಿ ನಾವು ಮಾಡಬೇಕು. ಯಾಕಂದರೆ ಇಡೀ ಒಂದು ಫೆಮಿನಿಸ್ಟ್ ಮೂಮೆಂಟ್ ಒಳಗೆ ನಾನು ನೋಡಿದ ಹಾಗೆ there are two aspect. ಸುಮಾರು ಹೇಳುವಾಗ ಬ್ಲ್ಯಾಕ್ ಫೆಮಿನಿಸಮ್ will say white feminist are horrible persons, they are the one the looter, they are just individualistic ಅಂತ ಹೇಳ್ಕೊಂಡು ಅವ್ರಿಗೆ ಬೈತಾರೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಹೇಳುವಾಗ, ಈಗ ನಾವು ಹೇಳುವಾಗ ನಮ್ಮ ಈಗ ನಮ್ಮಲ್ಲಿ ದಲಿತ್ ಫೆಮಿನಿಸಮ್ ಅಂತ ಮುಂದೆ ಬಂದಿದೆ. ಖಂಡಿತ ನಾವು ನಾವು ನಮ್ಮೊಳಗೆ ನೋಡ್ಬೇಕಾಗತ್ತೆ, ನಮ್ದು ಯಾವ ಥರ ಈ ಪಿತೃಪ್ರಧಾನ ವ್ಯವಸ್ಥೆ ಅಥವಾ ಪುರುಷ ಪ್ರಧಾನ ವ್ಯವಸ್ಥೆ ಯಾವ ಥರ ನಮ್ಮನ್ನು ಡಿವೈಡ್ ಮಾಡುತ್ತೆ. ಹೇಳ್ತಾರೆ divide and rule, divide and rule has come from the British ಅಂತ. ಖಂಡಿತ ಅಲ್ಲ. ಮನುವಾದ itself is divide and rule. ಮನುವಾದ, ಜಾತಿವಾದ is divide and rule. So everything is divide and rule. ದಯವಿಟ್ಟು ನೀವೆಲ್ಲ ನಾವೆಲ್ಲ ಕೂಡ್ಕೊಂಡು ಈ ಡಿವೈಡ್ ಅಂಡ್ ರೂಲ್, ಹಾಗೆ ಈ ಬಂಡವಾಳದ ಡಿವೈಡ್ ಅಂಡ್ ರೂಲ್, ಬಂಡವಾಳ ಯಾವ ಥರ ನಮ್ಮನ್ನು ಲೂಟ್ ಮಾಡುತ್ತೆ ಅಂತ ಹೇಳಿ ನಾವು ಅದನ್ನ ಮಧ್ಯೆ ಸೇರಿಸ್ಕೊಂಡ್ಬಿಟ್ಟು ಒಂದು ಮೂಮೆಂಟನ್ನು ಮುಂದುವರ್ಸ್ಕೋಸ್ಕರ, ಪ್ರೋಗ್ರೆಸಿವ್ ಮೂಮೆಂಟನ್ನು ಹಾಗೆ ಕಟ್ಕೊಂಡು ಮುಂದುವರ್ಸ್ಕೋಸ್ಕರ ನಾವೇನೆಲ್ಲ ಮಾಡಬೇಕಲ್ಲ, ಮಾಡಬೇಕು.